ಬಿಡಿ ಬಿಡಿ. ಸೌಂಡ್ ನೋಡಿ. ನಾನು ಕೆಳಗಿಳಿದು ತೆಗ್ದವನಾದ್ರೂ ಕರೀಸಿ ಜವಾಬ್ದಾರಿ ತಗೊಂಡು ಹಿಡಿಸೋದು ನೀವೇ. ಅದ್ರದ್ದು ಏನು ಪುಣ್ಯ ಅದು ನಿಮಗೆ ಬರುದು. ಕೆಟ್ಟವು ಅಂತ ಹೇಳಲ್ಲ. ಈ ಮನುಷ್ಯರ ಮೈ ಬಣ್ಣ ಹೆಂಗೆ ಅದು ಪಿಗ್ಮೆಂಟ್ ಅಂತ ಹೇಳ್ತೀವಿ. ಕೂದಲು ಹೆಂಗೆ ನಮ್ದು ಕಪ್ಪಾಗ್ತದೆ ಪಿಗ್ಮೆಂಟ್ ಅಥವಾ ಮೆಲ್ನಿನ್ ಅಂತ ಹೇಳ್ತಾರೆ.
ಆ ಚಿತ್ರಿಗೆ ಭಟ್ರದು ಇದು ಮಾಡ್ಸತ್ರು ನಾ ಇದ್ರ.
ಇರ್ತದೆ, ಗೋಧಿ ಬಣ್ಣ ಇರ್ತದೆ.
ಈಗ ಹಾಕ್ತೇನೆ ಅಲ್ಲಿ, ಆಯ್ತಾ?
ಬಿಡಿ ಹೀಗೆ ಅಂದ್ರೆ ಆ ಹಗ್ಗ ಏನಾದ್ರು ನನ್ನ ಕೈಯಿಂದ ಜಾರ್ತು. ಬಿಡಿ ಬಿಡಿ.
ನಿಮ್ಮ ಕ್ಯಾಮ್ರಲ್ಲಿ ನೋಡ್ತಾರೆ.
ಇಲ್ಲ, ಅದು ತೊಂದ್ರೆ ಇಲ್ಲ. ಬಿಡ್ತೋಗಿ.
ಈಗ ಬೇಡ ಬಿಸಿದಲ್ಲ.
ಹಾಂ, ಈಗ ನಂದು ಆ ಹುಕ್ಕೊಂದು ಕಳಿಸಿ, ಚೀಲ ಮತ್ತು ಹುಕ್ಕು. ಈ ನಂದು ಒಂಚೂರು ಲೂಸ್ ಮಾಡಿ. ಹಾಂ ಹಾಂ ಹಾಂ, ಸಾಕು. ಹಾಂ, ಸೌಂಡ್ ನೋಡಿ.
ಆಯಿತು. ಹಾಂ,
ಅದೇ ದೊಡ್ಡ ಕೊಬ್ಬರಿ ಎಲ್ಲ ಸಾವಿರ ಜನ ಹಾಕಿ ಹರಿಸ್ಕೊ ಬಂತಿದೆ.
ಒಂದು ನಿಮಿಷ.
ಹಾಂ
ಈಚೆಗಿಂದ ತಗೊಳ್ಳಿ. ಹಾಂ, ಈ ಕಡೆಯಿಂದ ತಗೊಂಡ್ರೆ ನಾನು ಹುಕ್ಕು ಬಿದ್ದರೆ ಕೆಳಗೆ ಬಿದ್ದು ಬಿಡ್ತದೆ. ಈ ಕಡೆ, ಹಾಂ, ನೀರಲ್ಲಿ ಬೀಳುವುದು. ಈ ಕಡೆಯಿಂದ ತಗೊಳ್ಳಿ. ಹಾಂ
ಇಲ್ಲ ಇಲ್ಲ, ಸಿಕ್ಕುದಿಲ್ಲ. ತಗೊಳ್ಳಿ ತಗೊಳ್ಳಿ. ಅಲ್ಲಿ ಎಂತ ಅಡ್ಡದ ಹಗುರ.
ಹಾಂ ಹಾಂ, ತಗೊಳ್ಳಿ. ಹಾಂ ಹಾಂ
ನಿಮ್ಮ ತಲೆ ಮೇಲೆ.
ಹಾಂ, ಅಲ್ಲೇ.
ಮತ್ತೆ ಮನೆ ಹತ್ರದಿಂದ.
ಹಾಂ, ಅಜ್ಜಿ ಬಿತ್ತು.
ಇಲ್ಲಪ್ಪ.
ಕೆಟ್ಟ ಹಾವು ಅಂತ ಹೇಳಲ್ಲ, ಈ ಮನುಷ್ಯ ಮೈ ಬಣ್ಣ ಹೆಂಗೆ ಅದು ಪಿಗ್ಮೆಂಟ್ ಅಂತ ಹೇಳ್ತೀವಿ. ಕೂದಲು ಹೆಂಗೆ ನಮ್ದು ಕಪ್ಪಾಗ್ತದೆ, ಪಿಗ್ಮೆಂಟ್ ಅಥವಾ ಮೆಲ್ನಿ ಅಂತ ಹೇಳ್ತಾರೆ. ನಮ್ಮ ಚರ್ಮಕ್ಕೆ ಬಣ್ಣ ಕೊಡೋ ಗ್ರಂಥಿ ಅದು. ಅದರಿಂದ ಅದು ಆ ಥರ ಕಪ್ಪು ಬಣ್ಣ ಬಂದಿರ್ತದೆ.
ಹಾಂ,
ಎಲ್ಲ ಎಲ್ಲ ಹಾವು ಒಂದೇ, ಅದರಲ್ಲಿ ಕಪ್ಪು ಹಾವು, ಬಿಳಿ ಹಾವು, ಅದೆಲ್ಲ ಬೇರೆ ಬೇರೆ ಜಾತಿ ಅಂತೇಳಿ ಏನಿಲ್ಲ.
ನಾವಿದು ಎಲ್ಲ ಎಂತರ ಹೊಕ್ಕಂತೇಳಿ ಎಲ್ಲ ಸೌರ್ ಚೆಕ್ ಮಾಡಾಕ್ತರು ನಾವು. ಮತ್ತೆ
ಸುಮಾರು ಒಂದು 10ರಿಂದ 15 ವರ್ಷದ್ದು ಹಿರಿ ಹಾವು, ಭಾಳ ಹಿರಿ ಹಾವು.
ಇದು ಅಲ್ಲ, ಇದು ಅಲ್ಲ,
ನೋಡಿ, ಈಗ ಅಕಸ್ಮಾತ್ ಆಗಿ ಬಾವಿಲಿ ಬಿದ್ದದ್ದು, ಇಲ್ಲೇ ಮುಂದೆ ಬೆಟ್ಟ ಅದೇ, ಬಿಟ್ಬಿಟ್ರೆ ಹೋಗ್ತಿತ್ತೇನ.
ಅದಿಟ್ಲ ಮತ್ತೆ ಬಂದ್ರೆ ನಮಗೆ.
ಅಲ್ಲ, ಅಂದ್ರೆ ಇದು ಒಂದೇ ಹಾವು ಅಂತ ಹೇಳಲ್ಲ, ಈಗ ಬೇಕಷ್ಟು ಹಾವು ಇರ್ತದೆ ಇಲ್ಲಿ,
ಅಲ್ಲ, ಹಂಗೆಂತ ಇಲ್ಲ.
ಹಾಂ,
ಬಿಟ್ಬಿಟ್ರೆ ಅದ್ರ ಜಾಗಕ್ಕೆ ಅದು ಹೋಗ್ತಿತ್ತು. ಹೆಂಗೆ ಅಂತ ಮಾಡ್ತೀರಿ ನೋಡಿ.
ಅಲ್ಲ, ಹಂಗೇನ್ ತೊಂದ್ರೆ ಇಲ್ಲ ಅಂತಂದ್ರೆ ಅಡ್ಡಲ್ಲ.
ಅದು ಸ್ವಲ್ಪ ಮೇಲೆ
ಮತ್ತೆ ಅದು ಮತ್ತೆ ಎಂತ ಸಿಟ್ಟು ಗಿಟ್ಟಲ್ಲ ಅಂತ ಇರುವುದಿಲ್ಲ.
ಇಲ್ಲ, ಅಕಸ್ಮಾತ್ ಆಗಿ ಬಿದ್ದದ್ದು. ಈಗ ನಾನು ಕೆಳಗಿಳಿದು ತೆಗ್ದವನಾದ್ರೂ ಈಗ ಕರೀಸಿ ಜವಾಬ್ದಾರಿ ತಗೊಂಡು ಹಿಡಿಸೋದ್ ನೀವೇ, ಅದ್ರದ್ದು ಏನು ಪುಣ್ಯ ಅದು ನಿಮ್ಗೆ ಬರುದೆ. ಅದಕ್ಕಾಗಿ
ಮತ್ತೆ ಎಂತ ಗೊತ್ತಿದ್ರೆ ಸೈಂಟಿಫಿಕಲಿ ಅದಕ್ಕೆ ನೆನಪಿನ ಶಕ್ತಿನೇ ಇರುವುದಿಲ್ಲ.
ಹಾವು ನೆನಪಿನ ಶಕ್ತಿ ಇಲ್ಲ, ಅದ್ರದ್ದು ಆಹಾರ ಇಲ್ಲದೆ ನೀರಿಲ್ಲದೆ ಒಂದ್ ದಿವಸ ಬಿಟ್ರೆ ಅವ್ನು ಹೊಡೆದ, ಇವ್ ಪೆಟ್ ಮಾಡ್ದ, ಇವತ್ತಿಲ್ಲಿ ಬಂದಿದ್ದ ನಾಳೆ ಇಲ್ಲೇ ಬರ್ತದೆ ತಾನು, ಆ ಥರ ಇದಿಲ್ಲ. ಎಲ್ಲದಕ್ಕೆ ಇಲಿ ವಾಸನೆ ಬರ್ತದೆ.
ನೀವೆಲ್ಲ ಅಲ್ಲೊಂದು ಹಿಡ್ದಿರಲ್ರಿ ನಮ್ಮ ಅಣ್ಣರ ಮನೆಯಲ್ಲಿ.
ಹೌದೌದು, ಅದೇ, ಹೌದು ಹೌದು.
ನೀವಲ್ಲ
ನೋಡಿ, ಈಗ ಎಷ್ಟೋ ವರ್ಷಕ್ಕೆ ಒಂದು ಹಾವು ಬರ್ತದೆ. ಬೆಟ್ಟದಲ್ಲಿ ಎಷ್ಟು ಹಾವು ಅದ, ಕಷ್ಟ ಅದ.
ಇದು ಹಾಗೆ ಇಟ್ಟಲ್ಲಿ.
ನಿಮ್ಮ ತೋಟದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ಕೊಂಡಿರ್ತದೆ. ಬಿಟ್ರೆ ಏನು ಇಲ್ಲಿ ಬಂತು ಹೇಳಿ ನಿಮ್ಮ ಮನೆಗೆ ಟಾರ್ಗೆಟ್ ಮಾಡ್ಕೊಬಾರ್ದು. ನೋಡಿ, ಒಂದು ಅವಕಾಶ ಕೊಟ್ಟು ನೋಡುವ.
ಹಾಂ,
ಅಲ್ಲ
ಸರಿ,
ಹೌದು
ಈಗ ಅಲ್ಲಿ ಹಿಂಗೆ ಮ್ಯಾಲ ಹೋದ್ರೆ ಬೆಟ್ಟ ಸಿಗ್ತದೆ,
ಹೌದು, ನಿಮ್ಮದು ಫಾರೆಸ್ಟ್.
ಇದ್ರ ಬೆಟ್ಟನೇ ಇದು ಫುಲ್ ಸ್ವಲ್ಪ ಮೇಲೆ.
ನೀವು ಸ್ವಲ್ಪ ಮ್ಯಾಲ ಹೋಗ್ಬಿಡೋದು ಅಡ್ಡಿಲ್ಲ.
ಹಾಂ, ಹಾಗೆ ಮಾಡ್ರಿ.
ಹ್ಞೂ
ಯಾಕಂದ್ರೆ ಇಲ್ಲಿ ಎಲ್ಲ ಬೆಟ್ಟನೇ, ನಾವು ಮತ್ತೆ ಬೇರೆ ಬೆಟ್ಟದಲ್ಲಿ ತಗೋಗ್ಬಿಟ್ಟು ಅರ್ಥ ಇಲ್ಲ.
ಬೆಟ್ಟನ ಬೆಟ್ಟ. ಹೌದು ಹಾಂ ಅದೇ ಅಂದರೆ
ಮತ್ತೆ
ಅಂದ್ರೆ ನಿಮ್ಮ ಪದೇ ಪದೇ ನಿಮ್ಮ ಮನೆಯೊಳಗೆ ಬಂದು ತ್ರಾಸ ಕೊಡು ಹಾವಾದ್ರೆ
ಇನ್ನೆಲ್ಲ ಅಂದ್ರೆ ಅಡ್ಡಲ್ಲ ಇಲ್ಲ. ಹಂಗೆಲ್ಲ ಇನ್ನೂ ನಮ್ಮ ಮನೆಯಲ್ಲಿ ಇನ್ನೂ ಬಂದಲ್ಲ
ಇಲ್ಲ ಇಲ್ಲ, ಇನ್ನೂ ಕಾಣಲಿಲ್ಲ ಇವತ್ತು.
ಅದೇ. ಹಾ, ಅಂದ್ರೆ ಅಂತ ಹಾವಾದ್ರೆ ಒಂದ್ ಲೆಕ್ಕ, ಸ್ವಲ್ಪ ಹೆದರಿಕೆ ಇರ್ತದೆ.
ನಾವಿಂತ ಹಿಂಗೆ ಸೌರಿಗಿರಿ ಚೊಕ್ ಮಾಡ್ರು ಇನ್ನೂ ಎಲ್ಲೂ ಕಂಡದ್ದಿಲ್ಲ ಮತ್ತೆ ಇನ್ನಪ್ಪ.
ಹಾ, ಅದೇ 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 ಹಿಂಗ ಹಂಗಿದ್ದವಾಗ ಯಾಕ ಇದು ನಮ್ಮ ತಪ್ಪಿಂದ ಅಂದ್ರೆ ನಾವು ಕಟ್ಟೆ ಕಟ್ಲಿಲ್ಲ, ನಮ್ಮ ತಪ್ಪಿಂದ ಏನೋ ಬಿದೋಯ್ತು, ಒಂದ್ ಅವಕಾಶ ಕೊಡುವ ಅಂದ್ರೆ ಸುಮ್ಮನೆ ಅದ್ರ ಜಾಗ ತಪ್ಪಿ ಎಲ್ಲೋ ಬಿಡೋದ್ರಿಂದ ಹಾವಿಗೆ ಸಮಸ್ಯೆ ಅಲ್ಲ.
ಹಾಂ ಅದೇ
ಅದಕ್ಕೆ ಈಗ ನಮ್ಗೆ ಮನೆಯಿಂದ ಹೊರಗೆ ಹಾಕ್ದಂಗೆ ಎಲ್ಲೋ ತಕೊಂಡೋಗಿ ಬಿಟ್ಟು ಬಂದಂಗೆ ಹಿಂಗೆ ಎಲ್ಲ ಪ್ರಾಣಿಗಳಲ್ಲೂ ಇರ್ತದೆ ಅದ್ರದ್ದೇ ಆದಂತ ಒಂದು ಜಾಗ.
ಅದು
ಎಲ್ಲ ಮಾಡಿಟ್ಟಿದ್ರಲ್ಲ ಪೂರ್ವಜರು ಏನ್ ಮಾಡೋದೆಲ್ಲ ನಂಬಿಕೆ ಏನು ಉಂಟಲ್ಲ, ನಾಗ ನಂಬಿಕೆ ಅನ್ನೋದು ಏನು ಉಂಟಲ್ಲ, ಎಲ್ಲ ಸೈಂಟಿಫಿಕ್ ಆಗಿ ಕೊಂಡು ಹಾಕೊಂಡದು. ಅದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕಷ್ಟೆ. ಅಂದ್ರೆ ಈಗ ನಾವು ಸೈಂಟಿಫಿಕ್ ಆಗಿ ಹಿಂಗೆ ಹಿಂಗೆ ಅಂತ ಹೇಳಿದ್ರೆ ಯಾರು ಫಾಲೋ ಮಾಡೋದಿಲ್ಲ.
ಆಶ್ರಕ ಸ್ವಲ್ಪ ಚಾ ಮಾಡುವ,
ಅದೇ ನೀವು ಹಾ ಇದು ದೋಷ ಅದೇ, ಇಲ್ಲಿ ದ್ವೇಷ ಬರ್ತದೆ, ಇಲ್ಲಿ ನಾಗರ ನಡೆ ಅದೇ, ನಡೆ ತಪ್ಪಿಸ್ರೆ ಸಮಸ್ಯೆ ಆಗ್ತದೆ, ಈ ತರದೊಂದು ಹೆದರಿಕೆ ಹುಟ್ಟಿಸುವಂಥದ್ದೊಂದು ಕತೆ ಕಟ್ಟಿ ಆ ಒಂದು
ಸ್ವಲ್ಪ ಚಾ ಮಾಡುವ.
ಹಾಂ, ಆ ಥರ.
ಕತೆ ಹೇಳಿದ್ರೆ ಅದು ಹೆದರ್ತದೆ ಜನ. ಸೈಂಟಿಫಿಕ್ ಆಗಿ ಹೇಳಿದ್ರೆ ಯಾರು ನಂಬುದಿಲ್ಲ. ಈಗ ನಮ್ಮ ಹಿರಿಯರು ಮಾಡಿಟ್ಟದ್ದು ಅದೇ ನಡೆ ಅಂತ ನಾಗರ ಅದ್ರದ್ದೊಂದು ವ್ಯಾಪ್ತಿ ಹೇಳಿ.
ಹೌದು, ನೆಡೆ ಅಂತ ಅದು.
ಬೇರೆ ಏರಿಯಾದಲ್ಲಿರುವ ಒಂದು ಹುಲಿ ಈ ಕಡೆ ಬಂದ್ರೆ ಈ ಕಡೆ ಇರುವ ಹುಲಿ ಅದಕ್ಕೆ ಇದಕ್ಕೆ ಹೊಡೆದಾಟ ಆಗ್ತದೆ.
ಹೌದಾ, ಅದು ತನ್ನ ಏರಿಯಾಕ್ಕೆ ಬಂದರು ಹೇಳಿ ಹಾಂ
ಹಾಗೆ ಎಲ್ಲ ಪ್ರಾಣಿಗಳದ್ದು ಹಾ ಎಲ್ಲ ಬೆಕ್ಕು ಬೆಕ್ಕು ಸತ್ತ ಮನುಷ್ಯರೊಟ್ಟೆ ನಮ್ಮ ಜಾಗಕ್ಕೆ ಬಂದು ಬೇಲೆ ಕಂಡ್ರೆ ಯಾರು ಬಿಡ್ತಾರೆ?
ಇದ್ರ ಮಾಡ್ತಾರೆ ಕವಚ.
ಹಾ ಹಾ
ಮತ್ತೆ ಅವ್ರದ್ದು ಊಟ ಗೀಟ ಎಲ್ಲ ಇವತ್ತೆ.
ಹಚ್ಕೊಂಡು ಹೋದವಾಗ ನಿಮ್ಗೆ ಎಷ್ಟು ಗಂಟೆ ಅದೆ? 2 ಗಂಟೆ ಅದೆ, 3 ಗಂಟೆ ಅದೆ.
ಅದಷ್ಟು ತಾಸಂತೆ.
ಓ, ನೀವು 3 ತಾಸು ಆಗುತ್ತ ಅಂದ್ರೆ ನಿಮ್ಗೆ ಯಮ ಬಂದ್ರು ನೀವು ಸಾಯುವುದಿಲ್ಲ. ಅವನ್ ಧೈರ್ಯ ತುಂಬುತ್ತದೆ. ಈಗ ಆಯುರ್ವೇದಿಕ್ ಔಷಧಿ ಹೆಲ್ದಿ ಅದ ಹಾವು. ಹಾ, ಹಾವು ವೀಕ್ ಆಗ್ಲಿಲ್ಲ, ಹೆಲ್ದಿ ಅದ.